ಬಾಗಪ್ಪ ಹರಿಜನ್ ಕೊಲೆ ಆರೋಪಿ ಪಿಂಟ್ಯಾ ಅರೆಸ್ಟ್. ಬಾಗಪ್ಪ ಹರಿಜನ್ ಹತ್ಯೆಗೈದಿದ್ದ ಪಿಂಟ್ಯಾ ಗ್ಯಾಂಗ್ ಅಂದರಾಗಿದೆ. ಪಿಂಟ್ಯಾ ಅರಖೇಡ್ ಸೇರಿ ನಾಲ್ವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆರೋಪಿಗಳ ಹೆಡೆಮುರಿ ಕಟ್ಟಿದೆ ಖಾಕಿ. ವಕೀಲ ರವಿ ಕೊಲೆಗೆ ಪ್ರತೀಕಾರವಾಗಿ ನಡೆದಿದ್ದ ಹತ್ಯೆ ಇದು. ಪಿಂಟ್ಯಾ ಅಗರ್ಖೇಡ್, ರಾಹುಲ್ ತಳಕೇರಿ, ಮಣಿಕಂಠ, ಸುದೀಪ್ ಕಾಂಬ್ಳೆ ಬಂಧಿಸಿದ್ದಾರೆ ವಿಜಯಪುರ ಪೊಲೀಸರು. ಬಾಗಪ್ಪ ಹರಿಜನ್ ಹತ್ಯೆಯಿಂದ ಭೀಮಾ ತೀರದಲ್ಲಿ ಸಂಚಲನ ಉಂಟಾಗಿತ್ತು. ನಿನ್ನೆ ರಾತ್ರಿ ನಡೆದಂತಹ ಭೀಕರ ಹತ್ಯೆ. ಪಿಂಟ್ಯಾ ಅರಖೇಡ್ ಈಗ ಅರೆಸ್ಟ್ ಆಗಿದ್ದಾನೆ.
ಇನ್ನು ಬಾಗಪ್ಪ ಹರಿಜನ ಮಾತುಗಳೇ ಆತನಿಗೆ ಮುಳುವಾಯ್ತ. ಹಾಗಾದ್ರೆ ವಿಚಾರಣೆಯ ಸಂದರ್ಭದಲ್ಲಿ ಹಂತಕರು ಈ ಕೊಲೆಯ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಬಾಗಪ್ಪ ಕೊಲೆಗೆ ಮೂರು ಕಾರಣಗಳನ್ನ ಈ ಕೊಲೆ ಮಾಡಿರುವಂತಹ ಗ್ಯಾಂಗ್ ಪಿಂಟ್ಯಾ ಟೀಮ್ ಬಿಚ್ಚಿಟ್ಟಿದೆ. ಶಿಷ್ಯ ತುಳಸಿರಾಮ್ನಿಂದಲೇ ರವಿ ಕೊಲೆ ಆಗಿತ್ತು. ಕೊಲೆಯನ್ನ ಬಾಗಪ್ಪ ಮಾಡಿಸಿರೋದು. ಪಿಂಟ್ಯಾ ಅಣ್ಣ ರವಿ ಹತ್ಯೆ ಬಳಿಕ ಇಪ್ಪತ್ತು ಕೋಟಿಗೆ ಬಾಗಪ್ಪ ಬೇಡಿಕೆಯನ್ನ ಇಟ್ಟಿದ್ದ ಅನ್ನುವಂಥದ್ದು. ಪಿಂಟ್ಯಾ ಅತ್ತಿಗೆ ಬಗ್ಗೆ ಅಶ್ಲೀಲವಾಗಿ ಈ ಬಾಗಪ್ಪ ಮಾತಾಡಿದ್ದಂತೆ. ಬಾಗಪ್ಪ ಮಾತುಗಳಿಂದಲೇ ರವಿ ಸಿಟ್ಟಿಗೆದ್ದಿದ್ದ ಅನ್ನುವಂಥದ್ದು. ಸಹೋದರ ಪಿಂಟ್ಯಾ ಭೀಮಾ ತೀರದ ಡಾನ್ ಹತ್ತಿಗೆ ಗೆಳೆಯರನ್ನ ಒಟ್ಟುಗೂಡಿಸಿದ್ದ ಈತ ಪಿಂಟ್ಯ. ಗೆಳೆಯರ ಮೂಲಕ ಅಣ್ಣನ ಕೊಲೆಗೆ ಸೇಡು ತೀರಿಸಿಕೊಂಡಿದ್ದಾನೆ ಪಿಂಟ್ಯ. ಕಳೆದ ಆಗಸ್ಟ್ನಲ್ಲಿ ನಡೆದಿತ್ತು ರವಿ ಕೊಲೆ. ಅದಾದ ನಂತರ ಈ ರೀತಿಯಾಗಿ ಸೇಡು ತೀರಿಸಿಕೊಳ್ಳುವಲ್ಲಿ ಈ ಗ್ಯಾಂಗ್ ಈಗ ಯಶಸ್ವಿಯಾಗಿದೆ. ಈಗ ನಾಲ್ವರನ್ನ ಅರೆಸ್ಟ್ ಮಾಡಲಾಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.